ದೇವೇಗೌಡರಂಥ ಹಿರಿಯರು ಇವತ್ತು ಮಾಧ್ಯಮದ ಮುಖಾಂತರ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾರು ಅಪರಾಧಿ ಸ್ಥಾನದಲ್ಲಿ ನಿಂತಿದ್ದಾರೆ ಅವ್ರಿಗೆ ದೇವೇಗೌಡರು ವಿನಂತಿ ಮಾಡಿದ್ದಾರೆ, ಆಗ್ರಹನೂ ಮಾಡಿದ್ದಾರೆ. ಅದರಿಂದ ನಾವು ಕೂಡ ಈ ಪೆನ್ ಡ್ರೈವ್ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳು, ಒಬ್ಬರು ಪ್ರಜ್ವಲ್ ರೇವಣ್ಣ, ಇನ್ನೊಬ್ಬರು ಪೆನ್ ಡ್ರೈವ್ನ ಹಂಚಿದವರು. ಇವರಿಬ್ಬರು ಪ್ರಮುಖ ಆಪಾದಿಗಳು. ಇಬ್ಬರಿಗೂ ಸಮಾನವಾದಂಥ ಸೆಕ್ಷನ್ಸು ಅಪ್ಲೈ ಆಗ್ತದೆ ಕಾನೂನು ಪ್ರಕಾರ. ಅದರಿಂದ ಇವರಿಬ್ಬರೂ ಎಲ್ಲಿದ್ದರೂ ಹುಡುಕಿ ಹಿಡಿಬೇಕಾಗಿದ್ದದ್ದು ಪೊಲೀಸರ ಕರ್ತವ್ಯ. ಈಗ ಪ್ರಜ್ವಲ್ ರೇವಣ್ಣನ ಓಡೋಕೆ ಬಿಟ್ಬಿಟ್ಟು ಮೋದಿಗೆ ಟೀಕೆ ಮಾಡುವಂಥದ್ದಕ್ಕೆ ಅಸ್ತ್ರವನ್ನು ಮಾಡ್ಕೊಂಡಿದ್ದಾರೆ. ಅವ್ರು ಇಲ್ಲೇ ಇದ್ದು ಇಲ್ಲೇ ಚುನಾವಣಾ ಪ್ರಚಾರದಲ್ಲಿದ್ದರೂ ಕೂಡ ಅವ್ರನ್ನ ನೀವು ಮುಟ್ಟಕ್ಕಾಗಿಲ್ಲ. ಈ ಪೆನ್ ಡ್ರೈವ್ನ ಹಂಚಿದಂತವನು ಇಲ್ಲೇ ಓಡಾಡ್ತಾ ಇದ್ದಾನೆ, ಬೆಂಗಳೂರಲ್ಲೇ ಓಡಾಡ್ತಾ ಇದ್ದಾನೆ, ಕರ್ನಾಟಕದಲ್ಲೇ ಓಡಾಡ್ತಾ ಇದ್ದಾನೆ. ಬೇಲ್ ಅಪ್ಲಿಕೇಶನ್ ಎಲ್ಲ ಹಾಕಿದ್ದಾರೆ ಅವ್ರ ಲಾಯರು. ಇಷ್ಟಾದರೂ ಕೂಡ ಅವನ ಬಗ್ಗೆ ಏನು ಚಕಾರ, ಒಬ್ಬ ಮುಖ್ಯಮಂತ್ರಿ ಆಗಲಿ ಒಬ್ಬ ಮಂತ್ರಿ ಚಕಾರನೇ ಎತ್ತಾ ಇಲ್ಲ ಅವನ ಬಗ್ಗೆ. ಇವತ್ತು ಸಿದ್ದರಾಮಯ್ಯ ಹೇಳಿದ್ದಾರೆ ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತೆ, ಇವನು ಹಂಚಿದವನು ಅಪರಾಧಿ ಅಲ್ಲ ಅಂತ ಹೇಳಿದ್ದಾರೆ. ಅದು ಕಡಿಮೆ ಅಂತೆ. ಕಡಿಮೆ ಹೆಂಗಾಗ್ತೈತೆ? ಕೊಲೆ ಮಾಡಿದವನಿಗೂ ಅದೇ ಸೆಕ್ಷನ್ನೇ, ಮಾಡಿಸ್ದವನಿಗೂ ಅದೇ ಸೆಕ್ಷನ್ನೇ, ಎರಡಕ್ಕೂ ಒಂದೇ ಸೆಕ್ಷನ್ನೇ ಬರೋದು. ಅದರಿಂದ ಸಿದ್ದರಾಮಯ್ಯನವರು ಈ ಕಾಂಗ್ರೆಸ್ ಸರ್ಕಾರ ಇದರಿಂದ ಪಿತೂರಿ ಮಾಡಿದೆ ಅಂದರೆ ಇದರಲ್ಲೇ ಆ ಡ್ರೈವರ್ನ ಬಂಧಿಸದೇ ಇರೋದೇ ಪಿತೂರಿ ಮಾಡಿರೋದನ್ನು ಸ್ಪಷ್ಟವಾದಂಥ ನಿದರ್ಶನ. ಇದೆಲ್ಲ ಅವ್ರದ್ದೇ ಡೈರೆಕ್ಷನ್ಸು, ಪ್ರೊಡಕ್ಷನ್ಸು ಎಲ್ಲನೂ ಕೂಡ ಕಾಂಗ್ರೆಸ್ ಅವ್ರದ್ದೇ. ಆದ್ದರಿಂದ ಅವರಿಂದ ಏನು ಒಳ್ಳೆಯ ತನಿಖೆ ಆಗ್ತೈತೆ ಅಂತ ಏನು BJP ಏನಾಗಲಿ ಸಾರ್ವಜನಿಕರಾಗಲಿ ಏನು ನಿರೀಕ್ಷೆ ಮಾಡಲ್ಲ. ಇದು ಅವ್ರಿಗೆ ಯಾರಿಗೆ ಬೇಕೋ ಅವ್ರಿಗೆ ಮುಚ್ಚಾಕೋ ಅಂಥದ್ದಕ್ಕೆ ಕಾಂಗ್ರೆಸ್ ಅವ್ರು ಮಾಡಿರುವಂಥ SIT ತಂಡ ಇದಷ್ಟೆ.
ಸರ್, ಈಗ ಅವ್ರು ಹೇಳ್ತಾರೆ sir, ಹಂಗಾರೆ 2 ತಿಂಗಳ ಹಿಂದೆಗಡೆ ಗೊತ್ತು ಅಂತ ಅಶೋಕ್ ಅವ್ರು ಹೇಳ್ತಾರಲ್ಲ, ಯಾಕೆ ಅವ್ರ ಜೊತೆ ಪ್ರಚಾರಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು CM ಹೇಳಿದ್ದಾರೆ ಸರ್.
PSI scam ಆದಾಗ ಸರ್.
ಗೊತ್ತಿದ್ದಿದ್ದು ನಿಮಗೆ, ನಿಮ್ಮ ಇಂಟೆಲಿಜೆನ್ಸ್ಗೆ, ನಿಮ್ಮ ಪೊಲೀಸವ್ರಿಗೆ ಗೊತ್ತಾಗಬೇಕಾಯಿತು, ನಮಗಲ್ಲ. ಹಂಗಾರೆ ಪೊಲೀಸರೇನು ಸತ್ತೋಗಿದಾರ ಅಲ್ಲಿ ಹಾಸನದಲ್ಲಿ? ಅವ್ರು ತಾನೇ ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕು. ಅವ್ರು ಕೊಟ್ಟಿಲ್ಲ ಅಂತ ಹೇಳಿದ್ರೆ ಇನ್ಫಾರ್ಮೇಷನು, ನಿಮ್ಮ ಸರ್ಕಾರ ಬದುಕಿದ್ರು ಒಂದೇ, ಸತ್ತರು ಒಂದೇ, ಲಾ ಆ್ಯಂಡ್ ಆರ್ಡ್ರ್ ಬದುಕಿದ್ರು ಒಂದೇ, ಸತ್ತಿದ್ರು ಒಂದೇ. ನಾವು ಪ್ರಚಾರ ಮಾಡೋದು ಬಿಡೋದು ಅದು ಪಾರ್ಟಿಗೆ ಸಂಬಂಧಪಟ್ಟಿದ್ದು. ಸರ್ಕಾರವಾಗಿ ನೀವೇನು ಮಾಡಿದ್ರೆ ಹೇಳ್ರಿ, ನಿಮ್ಮ ಪಾರ್ಟಿದು ನಾನು ಸುದ್ದಿ ಹೇಳ್ತಾ ಇಲ್ಲ. ಸರ್ಕಾರ ಆಗಿ BJP Congress Janata Dal ಅಲ್ಲ, ಸರ್ಕಾರ ಆಗಿ ನಿಮ್ಮ ಮಿಸ್ಟೇಕ್ ಹೇಳ್ತಾ ಇದ್ದೀರಿ ನಾವು.
ಒಡವೆ ಅಡ ಇಡೋದ ಮಾರದ, ಇಡೋದ ಮಾರದ, ಅಯ್ಯೋ ಏನ್ ಮಾಡೋದು?
ಇನ್ನೂ ಯಾಕ್ ಕನ್ಫ್ಯೂಷನ್? 60% ಹಣಕ್ಕೆ ಒಡವೆ ಅಡ ಇಟ್ಟು ಬಿಡ್ಸೋಕಾಗ್ದೇ ಮೋಸ ಹೋದವ್ರೇ ಇವ್ರು. ಅದಕ್ಕೇ ನಾನ್ ಹೇಳೋದು, ನಿಮ್ ಒಡವೆನ ಅಟ್ಟಿಕಾದಲ್ಲೇ ಮಾರ್ಬಿಡಿ ಅಂತ.
Attica Gold Company.
ಅದರಿಂದ ಇದು ಸ್ಪಷ್ಟವಾಗಿ ಗೊತ್ತಾಗ್ತೈತೆ. ನೀವು ಓಡೋಗೋಕ್ಕೆ ಬಿಟ್ಟು ಫ್ಲೈಟ್ ಹತ್ತದ ಮೇಲೆ ಮೋದಿನ ಟೀಕೆ ಮಾಡೋ ಅಂಥದ್ದು ಇಮಿಡಿಯೇಟ್ ಶುರು ಮಾಡಿದ್ರಲ್ಲ, ಮೆಚ್ಚಬೇಕು ನಿಮ್ಮ ಈ ಕಳ್ಳ ಚಾಣಕ್ಯತನಕ್ಕೆ ಮೆಚ್ಚಬೇಕು ನಿಮಗೆ.
ಡಿ.ಕೆ. ಶಿವಕುಮಾರ್ನ ಯಾಕೆ ವಿಚಾರಣೆ ಮಾಡ್ತಿಲ್ಲ ಅಂತ ಕುಮಾರಸ್ವಾಮಿ ಅವರು ಪ್ರಸ್ತಾಪ ಮಾಡಿದ್ದಾರೆ ಸರ್. ಅದಕ್ಕೆ ಕುಮಾರಸ್ವಾಮಿ ಅವರು ಸಿಎಂ ಹೇಳಿದ್ದಾರೆ, ಎಲ್ಲೊಂದ್ ಕಡೆ ಈ ಒಂದು ಪ್ರಕರಣನ ದಿಕ್ತಪ್ಪಿಸೋದಕ್ಕೆ ಕುಮಾರಸ್ವಾಮಿ ಬೇರೆ ಬೇರೆ ಶಿವಕುಮಾರ್ ಮೇಲೆ ಆಪಾದನೆಯನ್ನ ಮಾಡ್ತಿದ್ದಾರೆ ಅಂತ.
ಈಗ ಅವರು ಕಾಂಗ್ರೆಸ್ ಅವರು ನಾವು ಮಾಡೇ ಇಲ್ಲ ಅಂತ ಸತ್ಯ ಹರಿಶ್ಚಂದ್ರ ಆದರೆ ಯಾಕೆ ಅವ್ರ ಡ್ರೈವರ್ ಬಂಧಿಸಿಲ್ಲ, ಯಾಕೆ ಹಂಚಿದವ್ರನ್ನೆಲ್ಲ ಬಂಧಿಸಿಲ್ಲ ಅಂದರೆ ಮುಚ್ಚಾಕ್ತಾ ಇದ್ದಾರಲ್ಲ. ಈಗ ಯಾಕೆ ದೇವರಾಜೇಗೌಡ ಫೋನನ್ನು ತಗೊಂಡು ಮಾತಾಡಿದ್ರು? ಮಾತಾಡಿ ಕ್ಲಿಯರಾಗಿ ಹೇಳಿದಾರಲ್ಲ ಅದರಲ್ಲಿ, ದೇವೇಗೌಡರ ವಂಶವನ್ನು ಮುಗಿಸ್ಬೇಕು, ನಾವು ಪ್ಲ್ಯಾನ್ ಮಾಡಿಬಿಟ್ಟಿದ್ದೀರಿ, ಸರ್ವನಾಶ ಮಾಡಾಕ್ತೀರಿ ಅಂತ ಎಲ್ಲ ಹೇಳಿದಾರಲ್ಲ. ಅದ್ರ ಬಗ್ಗೆ ಆದರೂ ತನಿಖೆ ಆಗಬೇಕಲ್ಲ ಸರ್ಕಾರದ ಮೇಲೆ. ಈಗ ಹೆಂಗೆ ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ನ ನೀವು ತನಿಖೆ ಮಾಡ್ತಾ ಇದ್ದೀರೋ, ಅದೇ ರೀತಿ ಶಿವರಾಮೇಗೌಡ ಮಾಡಿರೋ ಪೆನ್ ಡ್ರೈವ್ ಬಗ್ಗೆನೂ ತನಿಖೆ ಆಗಬೇಕಲ್ಲಪ್ಪ. ಒಂದಕ್ಕೊಂದು ಕನೆಕ್ಷನ್ ಇದೆಯಲ್ಲ ಎರಡು, ಇವೆಲ್ಲ ಯಾಕೆ ಮಾಡ್ತಾ ಇಲ್ಲ ಅಂದರೆ ನೀವೇ ಪ್ರಾಯೋಜಿತ ಮಾಡಿರುವಂಥದ್ದು. ನೀವೇನಾನ ಮಾಡೋಕ್ಕೆ ಹೋದರೆ ಅವರೆಲ್ಲ ನಿಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ. ಈಗ ಡ್ರೈವರ್ನ ಅರೆಸ್ಟ್ ಮಾಡಿದ್ರೆ ಅವ್ನ ಡ್ರೈವರ್ ನಿಮ್ಮ ವಿರುದ್ಧ ತಿರುಗಿ ಮಾಡ್ತಾನೆ. ಶಿವರಾಮೇಗೌಡರ ಮೇಲೆ ಕ್ರಮ ತೆಗೆದುಕೊಂಡ್ರೆ ಅವ್ರು ನಿಮ್ಮ ಮೇಲೆ, ಕಾಂಗ್ರೆಸ್ ಮೇಲೆ ತಿರುಗಿ ಬೀಳ್ತಾರೆ. ಅದಕ್ಕೆ ಅವ್ರನ್ನ ಯಾರೂ ಮುಟ್ತಾ ಇಲ್ಲ. ಇದೊಂದು ರೀತಿ ಕುತಂತ್ರ. ಕುಮಾರಸ್ವಾಮಿ ಏನು ಹೇಳ್ತಾ ಇದ್ದಾರೆ, ಪ್ರಜ್ವಲ್ ರೇವಣ್ಣ ಕೂಡಲೇ ಬಂದು ಸರೆಂಡರ್ ಆಗಬೇಕು, ಕಾನೂನು ಅಡಿಯಲ್ಲಿ ಅವ್ರಿಗೇನು ಶಿಕ್ಷೆ ಆಗಬೇಕು ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಉಳಿದಂಥವರು ಕೂಡ ಅಪರಾಧಿಗಳು ಯಾರಿದ್ದಾರೋ ಅವರೆಲ್ಲರಿಗೂ ಆಗಬೇಕಲ್ಲ. ಒನ್ ಸೈಡೆಡ್ ತನಿಖೆ ಆಗಬಾರ್ದು. ಇದು SIT ಮಾಡ್ತಾ ಇರೋದು ಒನ್ ಸೈಡ್ ತನಿಖೆ, ಕಾಂಗ್ರೆಸ್ಸಿನ ಪ್ರಚೋದನೆಯಿಂದ ಮಾಡ್ತಾ ಇರುವಂಥ ತನಿಖೆ. ಅದರಿಂದ ಜನಗಳಿಗೆ ಇದ್ರ ಬಗ್ಗೆ ಸಹಮತ ಇಲ್ಲ. ಇದು ಪ್ರಾರಂಭದಲ್ಲಿ ಏನು ಸರ್ಕಾರ ಪೊಲೀಸರು ಮಾಡ್ತಾಯಿದ್ರು, ಈಗ ಸಾರ್ವಜನಿಕರು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲ ಮೋಸ ಮಾಡ್ತಾ ಇರೋದು ಅಂತ ಅರಿವಾಗಿದೆ ಜನಕ್ಕೆ. ಯಾರು ಪ್ರಜ್ವಲ್ ರೇವಣ್ಣನ ಸಪೋರ್ಟ್ ಮಾಡಲ್ಲ. ಆದರೆ ಇದೆಲ್ಲ ಇಷ್ಟು ಜನರ ಮಾನ ಮರ್ಯಾದೆನ ಹರಾಜಾಕದ ಜನ ಏನಿದ್ದಾರೆ ಅವ್ರ ಬಗ್ಗೆ ನೀವೇನು ಕ್ರಮ ತೆಗೆದುಕೊಳ್ಳಿ ಅಂತ ಜನ ಈಗ ಕಾಂಗ್ರೆಸ್ಸೇ ಇದರ ಸೂತ್ರಧಾರಿಗಳು, ಪಾತ್ರಧಾರಿಗಳು ಅನ್ನೋದು ಸ್ಪಷ್ಟವಾಗಿ ಜನಕ್ಕೆ ಅರ್ಥ ಆಗಿದೆ.